ಇವತ್ತು 10 ಜನಪತ್ನಲ್ಲಿ ನಡೆದಿರುವಂಥ ಸಭೆ ಕೇವಲ ಅಸ್ಸಾಂ ವಿಧಾನಸಭಾ ಚುನಾವಣೆಗಾಗಿ. ಆದರೆ DK Shivakumar ಅವರ ಮುಖ್ಯವಾದ ಮತ್ತು ಏಕೈಕ ಅಜೆಂಡಾ ಇದೆಯಲ್ಲ, ಮುಖ್ಯಮಂತ್ರಿ ಆಗುವಂಥದ್ದು. ಸ್ವತಃ DK Shivakumar ಈ ಭೇಟಿಯ ಬಳಿಕ ನೇರವಾಗಿ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದೇನೆ, ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿದ್ದೇನೆ ಅಂತನಾದರೂ ಹೇಳ್ಬೋದಿತ್ತು. ಅವ್ರು ಇವತ್ತು ಕೂಡ ಹೇಳಿದ್ದಾರೆ, ನಾನು ದೆಹಲಿಗೆ ಬಂದಿರೋದೇ ರಾಜಕೀಯ ಮಾಡೋಕ್ಕೋಸ್ಕರ. KC Venugopal ಕೂಡ DK Shivakumar ಅವರಿಗೆ ಸಮಯಾವಕಾಶವನ್ನು ಕೊಡ್ತಿರಲಿಲ್ಲ. ಆ ಸಮಯಾವಕಾಶವನ್ನು ಫಿಕ್ಸ್ ಮಾಡಿ ಕೊಟ್ಟಿದ್ದು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಎನ್ನುವಂಥ ಖಚಿತ ಮಾಹಿತಿಗಳು ಸಿಗ್ತಿದ್ದಾವೆ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನಾನು ದೆಹಲಿಗೆ ಬಂದಿರೋದೇ ರಾಜಕೀಯ ಮಾಡೋಕ್ಕೆ ಅಂತ DK Shivakumar ಹೇಳಿದ್ದಾರೆ. ಆದರೆ ಇವತ್ತು 10 ಜನಪತ್ನಲ್ಲಿ ನಡೆದಿದ್ದೇನು, ರಾಹುಲ್ ಗಾಂಧಿಯವರನ್ನು ನಿಜಕ್ಕೂ DK Shivakumar ಭೇಟಿ ಮಾಡಿದ್ರೋ ಇಲ್ವೋ ಅನ್ನೋದು ಬಹಳ ವಿಶೇಷವಾದಂತಹ ಸುದ್ದಿ. ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸಂಜೆಯಿಂದ DK Shivakumar ಸೋನಿಯಾ ಗಾಂಧಿ ಅವರನ್ನು ಭೇಟಿ ಮಾಡಿದರು, ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿದರು ಅನ್ನುವಂಥ ಸುದ್ದಿಗಳು ಓಡಾಡ್ತಾ ಇದ್ದಾವೆ. ಆದರೆ 10 ಜನಪತ್ನಲ್ಲಿ ಇವತ್ತು ಆಗಿದ್ದೇನು ಅಂತ ಹೇಳ್ತೀನಿ ನೋಡಿ. 10 ಜನಪತ್ನಲ್ಲಿ ಆ್ಯಕ್ಚುಲಿ ಮೀಟಿಂಗ್ ಫಿಕ್ಸ್ ಆಗಿರಲಿಲ್ಲ. ಇವತ್ತು ಬೆಳಗ್ಗೆವರೆಗೂ ಅಲ್ಲಿ ಮೀಟಿಂಗ್ ಫಿಕ್ಸ್ ಆಗಿರಲಿಲ್ಲ. ಅಸ್ಸಾಂ ಚುನಾವಣೆಗೆ ಸಂಬಂಧಪಟ್ಟಂತೆ ಸಭೆ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಆದರೆ ಅದು 10 ಜನಪತ್ನಲ್ಲಿ ಅನ್ನುವಂಥ ಮಾಹಿತಿ ಯಾರೊಬ್ಬರಿಗೂ ಇರಲಿಲ್ಲ. AICC ಕಚೇರಿನಲ್ಲಿ ಸಭೆ ನಡಿಬೋದು ಅಂತೇಳಿ DK Shivakumar ಆ ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ದೆಹಲಿನಲ್ಲೇ ಉಳ್ಕೊಂಡಿದ್ರು. ಯಾಕೆ ಅಂದರೆ ಈಗ ಅವರನ್ನು ಅಸ್ಸಾಂನ ಚುನಾವಣಾ ಉಸ್ತುವಾರಿಯನ್ನಾಗಿ AICC ನೇಮಿಸಿದೆ, ಅದಕ್ಕೋಸ್ಕರ. ಆದರೆ ಸಂಸತ್ ಅಧಿವೇಶನ ನಡೀತಿರುವಂತಹ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯವರು ತಡ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅವ್ರ ಮನೆಗೇನೆ ಎಲ್ಲರಿಗೂ ಕರೆದ್ರು, ಅಲ್ಲೇ ಸಭೆ ಮಾಡೋಣ ಅಂತೇಳಿ. ಇವತ್ತು 10 ಜನಪತ್ನಲ್ಲಿ ನಡೆದಿರುವಂಥ ಸಭೆ ಕೇವಲ ಅಸ್ಸಾಂ ವಿಧಾನಸಭಾ ಚುನಾವಣೆಗಾಗಿ, ಆ ಚುನಾವಣೆಯಲ್ಲಿ ಏನೇನು ತಯಾರಿ ಮಾಡ್ಕೊಳ್ಬೇಕು, ನಮ್ಮ ಕಾರ್ಯತಂತ್ರಗಳು ಏನಿರಬೇಕು ಅನ್ನೋದನ್ನು ಚರ್ಚೆ ಮಾಡಲಿಕ್ಕಾಗಿ. ಅದರ ಹೊರತುಪಡಿಸಿ ಬೇರೆ ಯಾವ ವಿಷಯವೂ ಚರ್ಚೆ ಆಗಿಲ್ಲ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಮಾಹಿತಿಗಳು ಹೇಗೆ ಸಿಗ್ತಿದ್ದಾವೆ ಅಂತಂದರೆ, ಆ ಸಭೆಯಲ್ಲಿ ಅಸ್ಸಾಮಿನ ನಾಯಕರು ಕೂಡ ಇದ್ದರು, ದೆಹಲಿಯ ಬೇರೆ ಬೇರೆ ನಾಯಕರು ಕೂಡ ಇದ್ದರು. ಅಂದರೆ ಈ ಚುನಾವಣೆಯಲ್ಲಿ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ತೊಡಗಿಸ್ಕೊಳ್ಳೋವಂಥವ್ರು ಆ ಸಭೆಯಲ್ಲಿ ಇದ್ದರು. ಅವರು ಹೇಳುವ ಪ್ರಕಾರ ಫಸ್ಟ್ ಆಫ್ ಆಲ್ ಸಭೆ ತರಾತುರಿನಲ್ಲಿ ನಡೀತು. ಅಂದರೆ ಸ್ವಲ್ಪ ಅರ್ಜೆಂಟಲ್ಲಿದ್ದು ಸಂಸತ್ಗೆ ಹೋಗಬೇಕು ಅಂತ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ, ಆ ಕಾರಣಕ್ಕೋಸ್ಕರವೇ ಮನೆಗೆ ಶಿಫ್ಟ್ ಆಗಿತ್ತು ಮೀಟಿಂಗ್. ಅದರಿಂದಾಗಿ ನೇರವಾಗಿ ಅಸ್ಸಾಂ ವಿಧಾನಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿತ್ತು. ಅದು ಹೊರತುಪಡಿಸಿ ಬೇರೆ ಯಾವುದೇ ಚರ್ಚೆ ಆಗಿಲ್ಲ ಅನ್ನುವಂಥ ಮಾಹಿತಿಗಳು, ಖಚಿತವಾದಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಉಳಿದಂತೆ ಉಭಯ ಕುಶಲೋಪಹರಿ ನಡೀತು. DK Shivakumar ಅಲ್ಲೋದ್ರು, ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಿದರು, ನಮಸ್ಕಾರ ಮಾಡಿದರು, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರು, ಕೈ ಕುಲುಕಿದ್ರು, ಎಲ್ಲವೂ ಆಯಿತು. ಆದರೆ DK Shivakumar ಅವರ ಮುಖ್ಯವಾದ ಮತ್ತು ಏಕೈಕ ಅಜೆಂಡಾ ಇದೆಯಲ್ಲ, ಮುಖ್ಯಮಂತ್ರಿ ಆಗುವಂಥದ್ದು, ಅದರ ಬಗ್ಗೆ ಚರ್ಚೆ ಆಗಿಲ್ಲ ಅನ್ನುವಂಥ ಖಚಿತವಾದಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಮತ್ತು ಸ್ವತಃ DK Shivakumar ಈ ಭೇಟಿಯ ಬಳಿಕ ಅಥವಾ ಈ ಸಭೆಯ ಬಳಿಕ 10 ಜನಪತ್ನಿಂದ ಹೊರಗಡೆ ಬಂದ ಬಳಿಕ ಹೇಳಿದಂಥ ಮಾತುಗಳೇನು? ನಾನು ಎಲ್ಲ ನಾಯಕರನ್ನು ಭೇಟಿಯಾಗಿದ್ದೇನೆ ಅಂತ. ನೇರವಾಗಿ ಹೇಳ್ಬೋದಾಗಿತ್ತಲ್ಲ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದೆ, ಇಂಥ ವಿಷಯವನ್ನು ಚರ್ಚೆ ಮಾಡಿದೆ ಅಂತ. ಓಕೆ, ಕೆಲವು ವಿಷಯಗಳನ್ನು ರಾಜಕೀಯದಲ್ಲಿ ಚರ್ಚೆ ಮಾಡಲಿಕ್ಕೆ ಆಗಲ್ಲ. ರಾಜಕೀಯದಲ್ಲಿ ಮೀನ್ಸ್ ಹೊರಗಡೆ ಮಾಧ್ಯಮಗಳ ಮುಂದೆ ಅವುಗಳನ್ನು ಚರ್ಚೆ ಮಾಡಲಿಕ್ಕೆ, ಮಾಧ್ಯಮಗಳ ಜೊತೆ ಹಂಚಿಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಆದರೆ ರಾಹುಲ್ ಗಾಂಧಿಯವ್ರನ್ನ ಭೇಟಿ ಮಾಡಿದೆ ಅಂತ ಹೇಳ್ಬೋದಿತ್ತಲ್ಲ. ಎಲ್ಲ ನಾಯಕರನ್ನು ಭೇಟಿ ಮಾಡಿದ್ದೀನಿ ಅಂತ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತಾಡುವ ಬದಲು ನೇರವಾಗಿ ಸ್ಪಷ್ಟವಾಗಿ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿದ್ದೇನೆ, ಸೋನಿಯಾ ಗಾಂಧಿಯವರನ್ನ ಭೇಟಿ ಮಾಡಿದ್ದೇನೆ ಅಂತನಾದರೂ ಹೇಳ್ಬೋದಿತ್ತು. ಆ ಮಾತುಗಳನ್ನು ಹೇಳಲಿಕ್ಕೆ ಕೂಡ DK Shivakumar ಹಿಂದೇಟು ಆಗ್ತಿದ್ದಾರೆ ಅನ್ನೋದ್ರಲ್ಲೇ ಅವರು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯವ್ರನ್ನ ಹೇಗೆ ಭೇಟಿ ಮಾಡಿರ್ಬೋದು, ಏನನ್ನ ಚರ್ಚೆ ಮಾಡಿರ್ಬೋದು ಅನ್ನುವಂತಹ ಸುಳಿವುಗಳು ಸಿಗ್ತವೆ. ಮತ್ತು ಮಾಮೂಲಿಯಂತೆ ಅವರು ಇತ್ತೀಚೆಗೆ ಈ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಅಂತ ನಾನು ಹೇಳಿದ್ನಲ್ಲ, ಆ ರೀತಿ ಮಾತಾಡೋದನ್ನು ಮತ್ತು ಮಾರ್ಮಿಕವಾಗಿ ಮಾತಾಡೋದನ್ನು ಭಾಳ ಚೆನ್ನಾಗಿ ಕರಗತ ಮಾಡ್ಕೊಂಬಿಟ್ಟಿದ್ದಾರೆ. ಅವ್ರು ಇವತ್ತು ಕೂಡ ಹೇಳಿದ್ದಾರೆ, ನಾನು ದೆಹಲಿಗೆ ಬಂದಿರೋದೇ ರಾಜಕೀಯ ಮಾಡೋಕ್ಕೋಸ್ಕರ ಅಂತ. ಅಫ್ಕೋರ್ಸ್ DK Shivakumar ಒಬ್ಬರು ರಾಜಕಾರಣಿ ಮತ್ತು ಉದ್ಯಮಿ ಕೂಡ ಹೌದು. ಆದರೆ ದೆಹಲಿನಲ್ಲಿ ಅವ್ರಿಗೆ ಅಂಥ ಉದ್ಯಮಗಳು ಇದ್ದಂತೆ ಕಾಣಿಸ್ತಿಲ್ಲ. ದೆಹಲಿಗೆ ಅವರು ಸಾಮಾನ್ಯವಾಗಿ ಎರಡು ಕಾರಣಗಳಿಗೆ ಹೋಗ್ತಾರೆ. ಒಂದು ರಾಜಕೀಯ ಕಾರಣಗಳಿಗೋಸ್ಕರ, ಇನ್ನೊಂದು ಅವರ ಈ ಭ್ರಷ್ಟಾಚಾರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಕ್ರಮ ಆಸ್ತಿ ಗಳಿಕೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಈ ನ್ಯಾಯಾಲಯದಲ್ಲಿ ವಿವಾದಗಳಿದ್ದಾವೆ. ಮೊದಲು ಇಡಿ ತನಿಖೆ ನಡೀತಿತ್ತು, ಇಡಿ ಕೋರ್ಟ್ಗೆ ಹೋಗ್ತಿದ್ರು, ಈಗ CBI ತನಿಖೆ ನಡೀತಿದೆ. ಆ ತನಿಖೆಗೆ ಸಂಬಂಧಪಟ್ಟಂತೆ ವಕೀಲರ ಜೊತೆ ಚರ್ಚೆ ಮಾಡಲಿಕ್ಕೆ ಕೋರ್ಟ್ ಹಿಯರಿಂಗ್ ಇದ್ದಾಗ ಆವಾಗೆಲ್ಲ ಹೋಗ್ತಾ ಇರ್ತಾರೆ. ಆದರೆ ಈಗ ಅವ್ರು ಹೇಳಿರೋದೇನು, ನಾನು ದೆಹಲಿಗೆ ಬಂದಿರೋದೇ ರಾಜಕೀಯ ಮಾಡೋಕ್ಕೋಸ್ಕರ ಅಂತ. ಅಫ್ಕೋರ್ಸ್ ರಾಜಕೀಯ ಮಾಡಿದ್ದಾರೆ, ಆದರೆ ಸರಿಯಾಗಿ ಮಾಡಿದಾರ, ಅಂದರೆ ಅವ್ರಿಗೆ ಬೇಕಿರೋ ರೀತಿಯಲ್ಲಿ ಮಾಡಿದಾರ, ಮುಖ್ಯಮಂತ್ರಿ ಆಗಲಿಕ್ಕೋಸ್ಕರ ರಾಜಕಾರಣವನ್ನು ಮಾಡಿದಾರ ಅನ್ನೋದ್ರ ಬಗ್ಗೆ ಖಚಿತತೆ ಸಿಗ್ತಾ ಇಲ್ಲ. ರಾಹುಲ್ ಗಾಂಧಿಯವರನ್ನು ಅವರು ನಾನಾಗಲೇ ಹೇಳ್ದಂಗೆ ಸುಮ್ಮನೆ ಏನೋ ಭೇಟಿ ಮಾಡಿದ್ದಾರೆ ಅನ್ನೋದನ್ನು ಬಿಟ್ಟರೆ ಮುಖ್ಯಮಂತ್ರಿ ಆಗುವ ಉದ್ದೇಶದಿಂದ ಆ ವಿಷಯವನ್ನು ಪ್ರಸ್ತಾಪಿಸಲಿಕ್ಕೆ ಭೇಟಿಯಾಗಿರುವಂಥ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಮತ್ತು ಎಕ್ಸ್ಕ್ಲೂಸಿವ್ ಆಗಿ ಇದೇ ವಿಷಯವನ್ನು ಚರ್ಚೆ ಮಾಡಲಿಕ್ಕೋಸ್ಕರ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಬೇಕು ಅಂತ DK Shivakumar ಕಳೆದ 3-4 ತಿಂಗಳಿಂದ ಪ್ರಯತ್ನವನ್ನು ಪಡ್ತಿದ್ದಾರೆ, ಸಾಧ್ಯ ಆಗ್ತಾ ಇಲ್ಲ. ಇನ್ನೂ ವಿಶೇಷ ಅಂದರೆ AICCಯ ಸಂಘಟನಾ ಕಾರ್ಯದರ್ಶಿ KC Venugopal ಅವರನ್ನು ಭೇಟಿ ಮಾಡಲಿಕ್ಕೂ ಕೂಡ DK Shivakumar ಹರಸಾಹಸವನ್ನು ಪಟ್ಟಿದ್ರು. ಇಷ್ಟು ದಿನ ಸಾಧ್ಯ ಆಗಿರಲಿಲ್ಲ. ನಿನ್ನೆ ಅಚಾನಕ್ಕಾಗಿ KC Venugopal ಅವರನ್ನು ಭೇಟಿ ಮಾಡಿದ್ದಾರೆ. ಅದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಏನಪ್ಪ ಅಂದರೆ KC Venugopal ಕೂಡ DK Shivakumar ಅವ್ರಿಗೆ ಸಮಯಾವಕಾಶವನ್ನು ಕೊಡ್ತಿರಲಿಲ್ಲ. ಆ ಸಮಯಾವಕಾಶವನ್ನು ಫಿಕ್ಸ್ ಮಾಡಿ ಕೊಟ್ಟಿದ್ದು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಎನ್ನುವಂಥ ಖಚಿತ ಮಾಹಿತಿಗಳು ಸಿಗ್ತಿದ್ದಾವೆ. ಅದರಿಂದಾಗಿ ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದೆ. ಅಫ್ಕೋರ್ಸ್ ವೇಣುಗೋಪಾಲ್ ಜೊತೆಲಿ ಡೀಟೇಲಾಗಿ ಮಾತಾಡಿರುವಂಥ ಎಲ್ಲ ಸಾಧ್ಯತೆಗಳು ಇರ್ತವೆ. ಯಾಕೆಂದರೆ ಸುಮಾರೊತ್ತು ಹೆಚ್ಚು ಕಡಿಮೆ ಅರ್ಧ ಗಂಟೆ ಮಾತನಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಹಾಗಾಗಿ ವೇಣುಗೋಪಾಲ್ ಜೊತೆ ಮಾತಾಡಿರ್ಬೋದು. ಜೊತೆ ಜೊತೆಯಲ್ಲಿ ಅವರು ಕೇರಳದ ಚುನಾವಣೆ ಬಗ್ಗೆ ಕೂಡ ಮಾತಾಡಿರ್ಬೋದು. ಅದಂತೂ ಆಗಿದೆ. ಆದರೆ ರಾಹುಲ್ ಗಾಂಧಿಯವರ ಭೇಟಿಯ ಬಗ್ಗೆ, ಸೋನಿಯಾ ಗಾಂಧಿಯವರ ಭೇಟಿಯ ಬಗ್ಗೆ ಏನು ಚರ್ಚೆ ಆಗ್ತಿದೆಯಲ್ಲ, ಇದು ಒಂದು ಥರದ ಪ್ಲಾಂಟೇಶನ್, ಮೀಡಿಯಾದಲ್ಲಿ ನಡೆಯುವಂಥ ಪ್ಲಾಂಟೇಶನ್ ಅನ್ನುವಂಥದ್ದು ಕೂಡ ಗೊತ್ತಾಗ್ತಿದೆ. ಈ ಥರದ ಒಂದು ವಿದ್ಯಮಾನವನ್ನು, ಸತ್ಯವನ್ನು ನಿಮ್ಮ ಮುಂದೆ ಇಡಬೇಕು ಅಂತೇಳಿ ಪ್ರಯತ್ನವನ್ನು ಪಟ್ಟಿದ್ದೀನಿ. ಇಂತಹ ಸತ್ಯದ ಸುದ್ದಿಗಳಿಗೋಸ್ಕರ, ಅಸಲಿ ಸುದ್ದಿಗಳಿಗೋಸ್ಕರ ಮತ್ತು ಇಂಟ್ರೆಸ್ಟಿಂಗ್ ಆದಂಥ ಸಂಗತಿಗಳಿಗೋಸ್ಕರ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.